ಎಲ್ಲರಿಗೂ ನಮಸ್ಕಾರ. ಒಂದು ವಚನ ಒಂದು ಪುಸ್ತಕ ಕಾರ್ಯಕ್ರಮವು ಹಲವಾರು ದಿನಗಳಿಂದ ನಡೆಸಲಿಕ್ಕೆ ಕೆಲವು ಕಾರಣಾಂತರಗಳಿಂದ ಆಗಿರಲಿಲ್ಲ. ಇಂದು ಈ ಒಂದು ಕಾರ್ಯಕ್ರಮವನ್ನು ಮಸ್ಕಿಯ ಯುವ ಸಾಹಿತಿಗಳು, ಹೋರಾಟಗಾರರು, ಸಮಾಜ ಸೇವಕರಾಗಿರುವ ಆತ್ಮೀಯ ಸಹೋದರರೂ ಆಗಿರುವ ಪ್ರಶಾಂತ್ ದಾನಪ್ಪ ನಿಲೋಗಲ್ ಇವರಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ.
ನಮಸ್ತೆ.
ಆತ್ಮೀಯ ಸ್ನೇಹಿತರೆ, ಇಂದು ಭಾರತ ದೇಶದಲ್ಲಿ ವಚನಗಳ ಒಂದು ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ವಚನಗಳ ಉಳಿವಿಗಾಗಿ ತಮ್ಮ ಒಂದು ಪ್ರಯತ್ನ ಏನು ಮಾಡ್ತಾ ಇದ್ದೀರಾ?
ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಭಿನಂದನ ಸಂಸ್ಥೆಗೆ ನಾನು ಶರಣು ಶರಣಾರ್ಥಿಗಳನ್ನ ಹೇಳ್ಬೋದು, ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ತುಂಬಾ ತುಂಬಾ ಉತ್ತಮವಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ತಾವು. ಅವಾಗ್ಲಿಂದನೂ ಕೂಡ ಸುಮಾರು ವರ್ಷಗಳಿಂದನೂ ಕೂಡ ನಾನು ಕೇಳ್ತಾ ಇದ್ದೀನಿ, ಬಟ್ ನಿಮ್ಮನ್ನ ಭೇಟಿ ಆಗಿರ್ಲಿಲ್ಲ.
ಖಂಡಿತ.
ಇದು ಮೊದಲ ಭೇಟಿ ನಂದು, ಹಾಗಾಗಿ ತುಂಬಾ ಖುಷಿ ಆಗ್ತಿದೆ ನನಗೂ ಕೂಡ.
ಖಂಡಿತ.
ಮತ್ತೆ ಒಳ್ಳೆಯ ಒಂದು ವಿಚಾರಗಳನ್ನ ಇಟ್ಕೊಂಡ್ಬಿಟ್ಟು ಕಾರ್ಯಕ್ರಮ ನಡೆಸ್ತಾ ಇದೀರ ಅಂತಂದು ಕೇಳ್ಪಟ್ಟೆ. ಹಾಗಾಗಿ ನನಗೂ ಕೂಡ ಬರೋಣ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಸೊ ನಿಮ್ ಜೊತೆ ಇರೋಕೆ ಬಹಳ ಖುಷಿ ಆಗುತ್ತೆ.
ಖಂಡಿತ ಬ್ರದರ್.
ವಚನಗಳು ಅಂತಂದು ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಬಸವಣ್ಣವ್ರು ನೆನಪಾಗ್ತಾರೆ, 12ನೇ ಶತಮಾನ ನೆನಪಾಗುತ್ತೆ. ಮತ್ತೆ ಸುಮಾರು ವಿಷಯಗಳು ಸಡನ್ ಆಗಿ ವಚನಗಳು ಅಂತಂದ ತಕ್ಷಣ ನಮಗೆ ಬರುವಂಥದ್ದು ಸಮಾನತೆ ಅಂತ ಬರುತ್ತೆ, ಪ್ರೀತಿ ಅಂತ ಬರುತ್ತೆ, ದಯೆ ಅಂತಂದು ಬರುತ್ತೆ. ವಚನಗಳ ಸಾರಗಳು ಏನಂತ ಬಿಟ್ಟು ಹೋದಾಗ ನಾವು ಸುಮಾರು ವಚನಗಳು, ಸಾವಿರಾರು ವಚನಗಳು ಇರ್ತವೆ.
ಡೆಫಿನೆಟ್ಲಿ.
ವಚನಗಳ ಉಳಿವು ಅಂದ್ರಪ್ಪ ಅಂದ್ರೆ ಏನಂದ್ರೆ ಪ್ರೀತಿಯ ಉಳಿವು ಈ ದೇಶದಲ್ಲಿ ಆಯ್ತು, ಈ ಭೂಮಿ ಮೇಲೆ ದಯೆಯ ಉಳಿವು, ಸಾಮರಸ್ಯದ ಉಳಿವಾಗಿರುತ್ತೆ, ಸ್ನೇಹದ ಉಳಿವಾಗಿರುತ್ತೆ.
ಖಂಡಿತ.
ಇವುಗಳನ್ನೇ ಅಲ್ಲಿರುವಂತಹ ಶರಣರು ಅವಾಗ ವಚನಗಳ ರೂಪದಲ್ಲಿ ಬರೆದು ಬರೆದು ಇಟ್ಟೋದ್ರು ನಮ್ಮ ಸಲುವಾಗಿ.
ಖಂಡಿತ ಬ್ರದರ್.
ಹಾಗಾಗಿ ನಾವು ಎಲ್ಲಿ ಯಾವಾಗ ಎಲ್ಲಿವರೆಗೂ ಕೂಡ ನಾವು ಸ್ನೇಹ, ಪ್ರೀತಿ, ಸಾಮರಸ್ಯಗಳನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀವೋ ಅವುಗಳು ವಚನಗಳನ್ನು ಉಳಿಸಿದಂಗೆ ಅಂತ ಅಂದ್ಬಿಟ್ಟು ನನ್ನ ಒಂದು ಪರ್ಸನಲ್ ಒಪಿನಿಯನ್ ಬ್ರದರ್.
ಖಂಡಿತ. ಹಾಗಾದ್ರೆ ಇವತ್ತಿನ ದಿನಗಳಲ್ಲಿ ಆ ಶರಣರ ಬರೆದಂತಹ ವಚನಗಳ ಒಂದು ಸಾರಾಂಶ ಆಗಿರ್ಬೋದು ಅಥವಾ ವಚನಗಳಾಗಿರ್ಬೋದು, ಆತ ಅವರು ನಡೆದಂಥ ಬದುಕಿನ ಶೈಲಿ ಆಗಿರ್ಬೋದು, ಅದ್ಯಾವುದು ಇವತ್ತು ನಾವು ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನೀವೇನಂತೀರ ಅದಕ್ಕೆ?
ನಿಜ, ಈಗ ಈ ಒಂದು ಪ್ರಸ್ತುತ ಸಮಾಜದಲ್ಲಿ ನಾವು ನೋಡ್ತಾ ಇರ್ಬೇಕಾದ್ರೆ ಸುಮಾರು ದಿನನಿತ್ಯ ಸಮಸ್ಯೆಗಳು ಜಾಸ್ತಿನೇ ಇದಾವೆ.
ಎಸ್.
ಸುಮಾರು ಸಾಮಾಜಿಕ ಸಮಸ್ಯೆಗಳಿದ್ದಾವೆ, ಆರ್ಥಿಕ ಸಮಸ್ಯೆಗಳಿದ್ದಾವೆ, ಶೈಕ್ಷಣಿಕ ಸಮಸ್ಯೆಗಳಿದ್ದಾವೆ, ಕ್ರೈಮ್ಗಳಿದ್ದಾವೆ, ತುಂಬಾ ಬಡತನ ಐತೆ. ನಾವು ಒಂದು ವೇಳೆ ಏನಾದ್ರೂ ವಚನಗಳ 12ನೇ ಶತಮಾನದಿಂದ 21ನೇ ಶತಮಾನದ ತನಕ ಕೂಡ ಈ ಒಂದು ವ್ಯವಸ್ಥೆ ಆಗಿರ್ಬೋದು, ಪ್ರಭುತ್ವ ಆಗಿರ್ಬೋದು, ಈ ಸಮಾಜ ಆಗಿರ್ಬೋದು, ಅವುಗಳಲ್ಲಿ ಅರ್ಧ ಪರ್ಸೆಂಟ್ ಅರ್ಧ ಆದ್ರೂ ಕೂಡ ಅಳವಡಿಸ್ಕೊಂಡಿದ್ರಪ್ಪ ಅಂದ್ರೆ, ವಿಶೇಷವಾಗಿ ಸರ್ಕಾರಗಳು, ಕಾಯ್ದೆ ಕಾನೂನುಗಳನ್ನು ಮಾಡುವಂತ ಸರ್ಕಾರಗಳು ಬಸವಣ್ಣನವ್ರು ಹೇಳಿದಂತ ದಯೆಯೇ ಧರ್ಮದ ಮೂಲ ಅಂತಂದ್ಬಿಟ್ಟು ಏನ್ ಸಾರ ಐತೆ ಅದನ್ನೇ ಅಳವಡಿಸ್ಕೊಂಡ್ಬಿಟ್ಟಿದ್ರೆ ಇಲ್ಲಿ ಬಡತನ ಇರ್ತಿದ್ದಿಲ್ಲ, ಇಷ್ಟು ನಿರುದ್ಯೋಗ ಇರ್ತಿದ್ದಿಲ್ಲ, ಇಷ್ಟು ಭೂಮಿ ಇಲ್ಲದೆ ಇರುವಂತವ್ರು ಸಾಯ್ತಿದ್ದಿಲ್ಲ, ಅಸ್ಪೃಶ್ಯತೆ, ಅಸಮಾನತೆ, ಎಷ್ಟೆಲ್ಲ ಜಾತಿ ದೌರ್ಜನ್ಯಗಳು, ಕೊಲೆಗಳು, ಮರ್ಯಾದತೆಗಳು ಇವ್ಯಾವ ಇರ್ತಿರ್ಲಿಲ್ಲ.
ಎಸ್. ಖಂಡಿತ ಖಂಡಿತ. ಖಂಡಿತ.
ಹಾಗಾಗಿ ಅವುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಾವು ಎಷ್ಟು ಪರ್ಸೆಂಟ್ ನಾವು ನಾವು ಏನು ಅಳವಡಿಸ್ಕೊಂಡಿದೀವಿ ಅಂತ ಅಂದ್ಬಿಟ್ಟು, ಮತ್ತೆ ಎಷ್ಟು ಪರ್ಸೆಂಟ್ ಇನ್ನೂ ಕೂಡ ಅಳವಡಿಸ್ಕೊಳ್ಬೇಕು, ಏನ್ ಅಗತ್ಯ ಇದಾವೆ, ಶರಣರ ಚಳವಳಿ ಇದು ಒಂದು ನಮ್ಗೆ ಯಾಕೆ ಬೇಕಾಗುತ್ತೆ, ವಚನಗಳು ಯಾಕೆ ಬೇಕಾಗುತ್ತೆ ಅಂತ ನಮ್ಗೆ ಅರ್ಥ ಆಗುತ್ತೆ.
ಖಂಡಿತ. ಹಾಗಾದ್ರೆ ಇವತ್ತಿನ ಆಧುನಿಕ ಕಾಲದಲ್ಲಿ ಭಾರತ ತುಂಬಾನೇ ವೇಗವಾಗಿ ಬೆಳೀತಂತ ರಾಷ್ಟ್ರದಲ್ಲಿ ಇವತ್ತು ಜಾತಿ ಎಂಬ ಒಂದು ಪದದಿಂದ ಅಥವಾ ಧರ್ಮ ಎಂಬ ಪದದಿಂದ ಇವತ್ತು ನಾವೆಲ್ಲೋ ಯುವ ಪೀಳಿಗೆ ತನ್ನ ಒಂದು ವಿದ್ಯಾಭ್ಯಾಸದ ಕಡೆ ಗಮನ ಕೊಡದೆ ಇವತ್ತು ಜಾತಿ ಧರ್ಮ ಅಂತ ಬಡದಾಡ್ತೀವಿ. ಅದಕ್ಕೆ ತಾವೇನ್ ಹೇಳ್ತೀರಾ?
ಮುಖ್ಯವಾಗಿ ಇದು ತುಂಬಾ ಎಲ್ರಿಗೂ ಕೂಡ ಕಾಡುವಂತ ಸಮಸ್ಯೆ. ನಾವೆಲ್ಲ ಕೂಡ ಡಿಗ್ರಿ ಓದ್ತೀವಿ, ದೊಡ್ಡ ದೊಡ್ಡ ಜಾಬ್ ತಗೊಂತೀವಿ ಎಲ್ಲಾನು ಕೂಡ. ಆದ್ರೆ ನಾವು ಜಾತಿಯಿಂದ ಹೊರಗೆ ಬರಕ್ಕಾಗಲ್ಲ, ಧರ್ಮದಿಂದ ಕೂಡ ಹೊರಗೆ ಬರಕ್ಕಾಗಲ್ಲ. ಆಕ್ಚುಲಿ ಜಾತಿ ಯಾಕೆ ಬೇಕು, ಧರ್ಮ ಯಾಕೆ ಬೇಕು ಅನ್ನೋದು ಒಂದ್ ಕಡೆಗೆ, ಅದರಲ್ಲಿ ಸುಮಾರು ವಿಧಗಳದಾವು. ಈಗ ನನಗೆ ಧರ್ಮ ಯಾಕೆ ಬೇಕು ನನಗಂದ್ರಪ್ಪ ಅಂದ್ರೆ, ನಾನು ನೆಮ್ಮದಿಯಾಗಿರಕ್ ನನಗೆ ಧರ್ಮ ಬೇಕು ನಾನು ವೈಯಕ್ತಿಕವಾಗಿ.
ಖಂಡಿತ ಖಂಡಿತ.
ಕೆಲವೊಬ್ರಿಗೆ ಒಂದೊಂದು ರೀತಿ ಧರ್ಮ ಬೇಕಾಗತ್ತೆ. ಈಗ ನಾನು ಪ್ರಶಾಂತ್ ರಾಜಕಾರಣ ಮಾಡ್ಬೇಕಂದ್ರಪ್ಪ ನನಗೆ ಧರ್ಮನ ಬೇರೆ ರೀತಿಯಲ್ಲಿ ನೋಡ್ತೀನಿ ನಾನು.
ಎಸ್ ಎಸ್
ಪ್ರಶಾಂತ್ ಒಂದು ಏನಾದ್ರೂ ಒಂದು ಧಾರ್ಮಿಕವಾದಂತ ಒಂದು ಮಠದ ಬಗ್ಗೆ ನಾನು ಕೆಲಸ ಮಾಡ್ಬೇಕಂದ್ರಪ್ಪ ನಾನು ಧಾರ್ಮಿಕವಾಗಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ.
ಖಂಡಿತ.
ನಾನು ಒಂದು ಬಿಸ್ನೆಸ್ ಮಾಡ್ಬೇಕು ಧರ್ಮನ ಇಟ್ಕೊಂಡ್ಬಿಟ್ಟು ಅಂದ್ರಪ್ಪ ನಾನು ಬಿಸ್ನೆಸ್ ಮಾಡಕ್ ಇಷ್ಟಪಡ್ತೀನಿ.
ಖಂಡಿತ.
ಜಾತಿ ಇಟ್ಕೊಂಡ್ಬಿಟ್ಟು ಬಿಸ್ನೆಸ್ ಮಾಡ್ಬೋದು, ಜಾತಿ ಇಟ್ಕೊಂಡ್ಬಿಟ್ಟು ಸಮಾಜದಲ್ಲಿ ಸೇವೆಯನ್ನು ಕೂಡ ಮಾಡ್ಬೋದು, ಜಾತಿ ಇಟ್ಕೊಂಡ್ಬಿಟ್ಟು ರಾಜಕಾರಣ ಕೂಡ ಮಾಡ್ಬೋದು. ನನ್ನ ಉದ್ದೇಶ ಏನು ವೈಯಕ್ತಿಕವಾಗಿ ನನ್ನ ಉದ್ದೇಶ, ನನ್ನ ಜಾತಿನ ಮತ್ತು ಧರ್ಮನ ನಾನು ಹೆಂಗ್ ಬಳಸ್ಕೊಂತೀನಿ ಅಂತಂದು ನನ್ನ ವ್ಯಕ್ತಿಗತವಾದಂತ ಒಂದು ಇಂಟ್ರೆಸ್ಟ್, ಆಸಕ್ತಿ, ನನ್ನ ಉದ್ದೇಶದ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಎಸ್
ಪ್ರಶಾಂತ್ ಯಾಕೆ ಬೇಕು ಧರ್ಮ ಅಂದ್ರೆ, ಪ್ರಶಾಂತ್ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ನಾನು ಚೆನ್ನಾಗಿ,
ಖಂಡಿತ.
ಪ್ರೀತಿ ವಿಶ್ವಾಸದಿಂದ ಸಮಾಜದಲ್ಲಿ ಇದು ಬಿಡ್ಬೇಕಪ್ಪ, ಆರಾಮಾಗಿರ್ಬೇಕು ನಾನು, ನನಗೆ ಅದಕ್ಕೆ ಧರ್ಮ ಬೇಕಾಗುತ್ತೆ. ನನ್ನಿಂದ ಕೈಲಾದಷ್ಟು ನನಗೆ ಸಹಾಯ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದ್ರಪ್ಪ ನಾನು ಸುಮ್ಮನೆ ಇರ್ತೀನಿ. ನನ್ನನ್ನು ವೈಯಕ್ತಿಕವಾಗಿ ನಾವು ಧರ್ಮನ ಮತ್ತು ಜಾತಿ ನೋಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡೋದು ಯಾವಾಗ್ಲೂ ಕೂಡ ಬ್ರದರ್, ವೈಯಕ್ತಿಕವಾಗಿ ಜಾತಿ ಅನ್ನೋದು ಒಂದು ಅಸ್ಮಿತೆ, ಅದು ಅದಕ್ಕೊಂದು ಇತಿಹಾಸ.
ಎಸ್
ಪ್ರತಿಯೊಂದು ಇಲ್ಲಿ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾತಿ ಇದೆ, ಅದಕ್ಕೊಂದು ಗೌರವ ಇರುತ್ತೆ.
ಖಂಡಿತ.
ಗೌರವ ಬೇರೆ, ಅಭಿಮಾನ ಬೇರೆ, ದುರಹಂಕಾರ ಬೇರೆ.
ಎಸ್ ಎಸ್
ತಳ ಸಮುದಾಯಗಳಿಗೆ ಜಾತಿ ಅನ್ನೋದು ಶಾಪ ಆದ್ರಪ್ಪ ಅಂದ್ರೆ, ಆ ಮೇಲ್ವರ್ಗ ಅಂತ ಏನ್ ಕರಿತೀವಿ, ಮೇಲ್ ಜಾತಿಗಳಂತಾರೆ, ಅದಕ್ಕೊಂದು ಲೈಸೆನ್ಸ್ ಇದ್ದಂಗೆ ಶೋಷಣೆ ಮಾಡಕ್ಕೆ.
ಎಸ್ ಎಸ್ ಎಸ್
ನಾನು ದೊಡ್ಡ ಜಾತಿ ಹುಟ್ಟುಬಿಟ್ಟಿದ್ದೀನಿ, ನಾ ಹೇಳ್ದಂಗೆ ನೀ ಸಣ್ಣ ಜಾತಿ ಅಂತ ಕೇಳ್ಕೋಬೇಕು.
ಖಂಡಿತ.
ಇಲ್ಲಿ ನೋಡಿ, step by step step by step ಇದಾವೆ ನಮ್ಗೆ, ಹಂತ ಹಂತವಾಗಿ ಜಾತಿಗಳಿದಾವೆ.
S S S
ಒಬ್ರ ಮ್ಯಾಗ ಇದ್ದತನ ಮಾತ್ರ ನಾನು ಕೇಳ್ಕೊಂತ ಹೋಗ್ಬೇಕು, ನನಗಿಂತ ಕೆಳಗಿದ್ದತನ ನಾ ತುಳಿಬೇಕು.
ಎಸ್
ಈ ಏಣಿ ಶ್ರೇಣೀಕೃತ ವ್ಯವಸ್ಥೆ ಏನೈತಲ್ಲ, ಇದನ್ನ ಸ್ವಲ್ಪ ಯುವ ಜನರೆಲ್ಲಾನು ಕೂಡ ಅರ್ಥ ಮಾಡ್ಕೊಂಡು ಇದರಿಂದ ದೇಶ ಅಭಿವೃದ್ಧಿ ಸಮಸ್ಯೆ ಅಂತ ತಿಳ್ಕೊಬೇಕು ನಾವು. ನಾವ್ ಯಾವಾಗಲೂ ಕೂಡ ದೇಶ ಪ್ರೇಮದ ಬಗ್ಗೆ ಮಾತಾಡ್ತೀವಿ.
S
ದೇಶ ಪ್ರೇಮದ ಅತಿ ದೊಡ್ಡ ಶತ್ರು ಅಂದ್ರಪ್ಪ ಅಂದ್ರೆ ಜಾತಿ ಸಮಸ್ಯೆ.
S S
ಇದೊಂದು ಮಾನಸಿಕ ರೋಗ ಅಂತ ಅಂಬೇಡ್ಕರ್ ಅವ್ರು ಹೇಳ್ಬಿಟ್ರೆ ಆಗಲೇ.
ಖಂಡಿತ.
ಜಾತಿ ಅನ್ನೋದು ಮಾನಸಿಕ ರೋಗ. ನೀವು ಅದನ್ನ ಹೆಂಗ್ ನೋಡ್ತೀರಿ ಅನ್ನೋದ್ಮೇಲೆ ವಿದ್ಯಾರ್ಥಿ ಯುವಜನರು ಅರ್ಥ ಮಾಡ್ಕೋಬೇಕು.
ನೀವು ಪ್ರಾರಂಭದಲ್ಲಿ ಹೇಳಿದ್ರಿ ಈ ವಚನಗಳಲ್ಲಿ ಸಮಾನತೆಯನ್ನ ಕಾಣಬೇಕಂತ ಹೇಳಿದ್ರಿ. ಆದ್ರೆ ಇವತ್ತಿನ ಸ್ಥಿತಿಗಳಲ್ಲಿ ಭಾರತದ ಸ್ಥಿತಿಯನ್ನ ನೋಡಿದಾಗ, ಕರ್ನಾಟಕದ ಸ್ಥಿತಿಯನ್ನ ನೋಡಿದಾಗ ಸಮಾನತೆ ಎಂಬ ಪದಕ್ಕೆ ಅರ್ಥವೇ ಇಲ್ಲದಂತಾಗುತ್ತೆ. ಅದಕ್ಕೆ ನೀವೇನ್ ಹೇಳ್ತೀರಾ?
ಸಮಾನತೆಗೆ ಇವತ್ತಿನ ದಿನ ಅರ್ಥ ಇಲ್ಲ. ಯಾಕಂದ್ರೆ ಅದು ಮೂಲತಃವಾಗಿ ಸಮಾನತೆಯನ್ನ ಅಷ್ಟು ಈಸಿಯಾಗಿ ಯಾರು ಒಪ್ಪಲ್ಲ. ಇದು ತುಂಬಾ ವಾಸ್ತವವಾಗಿ ನಾವು ಮಾತಾಡ್ಬೇಕಾಗತ್ತೆ.
ಖಂಡಿತ ಖಂಡಿತ.
ಈಗ ನನ್ನ ಕ್ಲಾಸಲ್ಲಿ ಒಂದು ಹುಡುಗ ಇದ್ದಾನ, ಅವನು ನನ್ನ ಒಟ್ಟಿಗೆ ಓದಿದ್ದೀವಿ. ಅವನು ಡಿಗ್ರಿ ಆದ ತಕ್ಷಣನೇ ಒಂದು ದೊಡ್ಡ ಕಾರ್ ತಗೊಂಡ್ಬಿಟ್ಟ, ನಾ ಇನ್ನೂ ತಗೊಂಡಿಲ್ಲ.
ಖಂಡಿತ.
ಅವ್ನು ಕಾರ್ ತಗೊಂಡಿದ್ದು ನನಗೆ ಆಗಲ್ಲ.
ಹ್ಮ್.
ಇಬ್ರು ಸಮಾನ ಫ್ರೆಂಡ್ಸ್ ನಾವು, ಸ್ನೇಹಿತರಾಗಿದ್ವಿ, ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಇದ್ವಿ.
ಎಸ್
ಬಟ್ ಅವ್ನು ಕಾರ್ ತಗೊಂಡಿದ್ದು ನನ್ಗೆ ಯಾಕೆ ಜಲಸ್ ಆಗುತ್ತೆ?
ಎಸ್
ಇದು ನನ್ನ ಸಮಸ್ಯೆ.
ಹಾ.
ಅದೇ ರೀತಿಯಾಗಿ ಸಮಾನತೆ ಇಲ್ಲಿ ಸಮಸ್ಯೆ ಏನಂದ್ರಪ್ಪ ಅಂದ್ರೆ ನಮ್ಮ ಜಾತಿ ಪದ್ಧತಿ ಈ ರೀತಿ ಇದೆ, ಮೇಲಿಂದ ಕೆಳಕ್ಕೆ ಆಗುತ್ತೆ, ರ್ಯಾಂಕ್ ವೈಸ್ ಇದೆ, ಹಿಂಗ್ ಸಮಾನಾಗಿಲ್ಲ ಇದು.
ಎಸ್. ಖಂಡಿತ.
ಹಾಗಾಗಿ ನನ್ನಕ್ಕಿಂತ ಕೆಳ ಜಾತಿಯವನು ಚೆನ್ನಾಗಿ ಓದ್ಬಿಟ್ರೆ ಅಥವಾ ಚೆನ್ನಾಗಿ ಬಟ್ಟೆ ಹಾಕೊಂಡ್ರಪ್ಪ ನನಗೆ ಆಟೋಮೆಟಿಕ್ ಸಿಟ್ಟು ಬರುತ್ತೆ.
ಎಸ್.
ನನಗಿಂತ ಮೇಲ್ ಜಾತಿ ಅಥವಾ ಎಂತದನ್ನ ಕಾರ್ ತೊಗೊಳ್ಳಿ ಅಣ್ಣ ಸರ್ ನಮಸ್ತೆ ಸರ್ ಹಂಗೆ ಹಿಂಗೆ ಅನ್ಕೊಂಡ್ಬಿಟ್ಟು ನಾ ಹೋಗ್ತೀನಿ.
ಎಸ್.
ಇದು ನಮ್ಮ ಭಾರತೀಯರಲ್ಲಿ, ಸ್ಪೆಷಲಿ ಭಾರತೀಯರಲ್ಲಿ ಇದೊಂದು ದೊಡ್ಡ ಮಾನಸಿಕ ಸಮಸ್ಯೆ, ಮಾನಸಿಕ ರೋಗ ಇದು. ಇದರಿಂದ ಹೊರ ಬರ್ಬೇಕಂತಾನೆ ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಶರಣರಾಗಿರ್ಬೋದು, ಅವರೆಲ್ಲ ಕೂಡ ಇದರಿಂದ ಹೊರ ಬರೋ ಸಲುವಾಗಿ ನಮ್ಮ ಸಲುವಾಗಿ ವಚನಗಳನ್ನ ಬರೆದ್ರು, ಮತ್ತೆ ಧರ್ಮಗಳನ್ನ ಸ್ಥಾಪನೆ ಮಾಡಿದಂತಂದು ಏನ್ ಕರಿತೀವಿ ನಾವು. ಇದರಿಂದ ಮನುಷ್ಯ ಹೊರಗೆ ಬರ್ಬೇಕು, ಮನಸ್ಸನ್ನ ಪರಿವರ್ತನೆ ಮಾಡ್ಕೋಬೇಕು.
ಖಂಡಿತ.
ತುಂಬಾ ಕಷ್ಟ ಮನಸ್ಸಿಂದ ಒಬ್ಬ ವ್ಯಕ್ತಿ ದೊಡ್ಡ ದೊಡ್ಡ ರೋಗಗಳಿಂದ ಹೊರ ಬರ್ಬೋದು, ಟ್ರೀಟ್ಮೆಂಟ್ ತಗೊಂಡು, ಟ್ಯಾಬ್ಲೆಟ್ಸ್ ತಗೊಂಡು, ದೊಡ್ಡ ಕೀಮೋಥೆರಪಿ ಮಾಡ್ಕೊಂಡ್ರಪ್ಪ ಅಂದ್ರೆ ಕ್ಯಾನ್ಸರ್ ಇಂದ ಹೊರ ಬರ್ಬೋದು.
ಎಸ್. ಎಸ್.
ಬಟ್ ಜಾತಿಯಿಂದ ಹೊರಗೆ ಬರೋದೈತಲ್ಲ, ತುಂಬಾ ಕಷ್ಟ ಅದು. ಅದಕ್ಕೆ ಮನುಷ್ಯ ಕುಂದ್ರಬೇಕು, ಒಬ್ಬನ ಕುಂದ್ರಬೇಕು, ಯೋಚನೆ ಮಾಡ್ಬೇಕು, ತನ್ನನ್ ತಾನೇ ತಿದ್ಕೋಬೇಕಾಗತ್ತ.
ಇವತ್ತ ಆಧುನಿಕವಾದಂಥ ಶಿಕ್ಷಣವನ್ನ ನಾವು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಎಲ್ಲಾ ಮಕ್ಕಳಿಗೆ ನಾವು ನೀಡ್ತಾ ಇದ್ದೀವಿ. ಆದ್ರೂ ಕೂಡ ವಿಶೇಷವಾಗಿ ಇವತ್ತ ಆ ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ ಯುವಕರು ಅದಕ್ಕೆ ಬಲಿ ಆಗ್ತಿದ್ದಾರೆ. ಸಮಾಜ ಕೂಡ ಎಲ್ಲೋ ಒಂದ್ ಕಡೆ ಇವತ್ತು ನೀವು ಹೇಳಿದಾಗೆ ಕೆಳವರ್ಗದಿಂದ ಮೇಲ್ವರ್ಗದವರೆಗೆ ಅದು ಹರಡಿಬಿಟ್ಟಿದೆ. ಅದಾದ್ರೆ ಅದನ್ನ ತಡೆಗಟ್ಟಬೇಕಾದ್ರೆ ನೀವೇನ್ ಸಮಾಜಕ್ಕೆ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ? ಯುವಕರಿಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಯುವಕರು ಫಸ್ಟ್ ನಾವು ಈ ಭೂಮಿ ಮೇಲೆ ಬಂದಿದ್ದು ಯಾಕಂತ ಅಂದ್ಬಿಟ್ಟು ನಮಗೆ ತಾವು ಪ್ರಶ್ನೆ ಹಾಕಬೇಕು.
ಖಂಡಿತ ಖಂಡಿತ.
ಎಲ್ಲರೂ ಕೂಡ, ಯುವಕರಂತ ಅಷ್ಟೇ, ಎಲ್ಲರೂ ಕೂಡ ಹೌದು, ನಾನು ಯಾಕೆ ಇಲ್ಲಿ ಹುಟ್ಟಿನಿ, ಎಷ್ಟು ವರ್ಷಗಳ ಕಾಲ ಬದುಕ್ತೀನಿ
ಎಸ್.
ನಾನು ಎಷ್ಟು ವರ್ಷಗಳ ಕಾಲ ಬದುಕ್ತೀನಿ, ನನ್ನ ಕೆಲಸ ಏನಿಲ್ಲಿ, ಓಕೆ ಹುಟ್ಟಿದ್ದೆ, ಒಂದು ಓದಿದೆ, ಕಷ್ಟಪಟ್ಟು ಓದಿದೆ, ಮತ್ತೆ ಒಂದು ಕೆಲಸ ತಗೊಂಡು ಅಥವಾ ಏನೋ ಒಂದು ಕೂಲಿ ಏನೋ ಮಾಡಕತ್ತೀನೋ, ನನ್ನ ಕೆಲಸ ಏನು ಇಲ್ಲಿ, ನಾನು ಎಲ್ಲ ನಾಲ್ಕು ಮಂದಿ ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಹಳ್ಳಿಗಳಲ್ಲಿ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಸಮುದಾಯಗಳ ಜೊತೆ, ಧರ್ಮದವ್ರ ಜೊತೆಗೆ ಹೆಂಗ್ ಬದುಕ್ತೀನಿ ನಾನು. ನಾನು ಒಂದೊಂದಕ್ಕ ಈಗ ಸ್ಟಿಕ್ ಆನ್ ಆಗ್ಬಿಟ್ರಪ್ಪ ಅಂದ್ರೆ, ಈಗ ನಮ್ದು ರಾಜಕೀಯ ವ್ಯವಸ್ಥೆ ಹೆಂಗೈತೆ ಅಂದ್ರಪ್ಪ ಅಂದ್ರೆ, ಈ ಜಾತಿ ಮತ್ತೆ ಧರ್ಮದ ಆಧಾರ ಮೇಲೆ ನಡೆಯೋದು.
ಖಂಡಿತ.
ಈಗ ಜಾತಿ ಮತ್ತೆ ಧರ್ಮಗಳಿಗೆ ನಾನು ಬಲಿಪಶು ಎಷ್ಟಾಗ್ಬೇಕು, ಏನು ಹೆಂಗ್ ನೋಡ್ಬೇಕು ನಾನು ಅಂತಂದು ಶಿಕ್ಷಣ ನಮ್ಗೆ ಕಲ್ಸ್ಕೊಡುತ್ತೆ. ಬಟ್ ನಾವು ಎಷ್ಟರ ಮಟ್ಟಿಗೆ ಕಲಿತೀವಿ ಅನ್ನೋದು ಮುಖ್ಯ.
ಎಸ್. ಎಸ್.
ಕಲೀಲಿಕ್ಕೆ ಏನಾಗುತ್ತೆ, ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ಸೋದು ಗೊತ್ತಿದೆ. ಅದು ಈ ಒಂದು ವ್ಯವಸ್ಥೆ ನಂಗೆ, ಈ ಪ್ರಭುತ್ವ ಒಂದು ದೊಡ್ಡ ವ್ಯವಸ್ಥೆಗೆ ಗೊತ್ತೈತೆ.
ಎಸ್.
ಇಲ್ಲಿರುವಂತ ಜನಗಳೆಲ್ಲರೂ ಕೂಡ 90% ಬಡವರಿದ್ದಾರೆ ಇಲ್ಲಿ, ಭೂಮಿ ಇಲ್ಲದೆ ಇದ್ದಾರೆ, ತುಂಬಾ ಅನಕ್ಷರಸ್ಥರೆಲ್ಲ ಇದ್ದಾರೆ.
ಖಂಡಿತ.
ಸಂವಿಧಾನ ಬಂದ್ಮೇಲೆ ಕೆಲವೊಂದು ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಬಿಟ್ಟು ಕೆಲವೊಂದು ರಾಜಕೀಯಕ್ಕಾಗಿ ಬಂದರಲ್ಲ, ಅಲ್ಲಿ ಕೂಡ ವರ್ಗಗಳು ಹುಟ್ಟಾಗ್ಯಾವ.
ಎಸ್.
ಈಗ ಸಾವಿರಾರು ಕೋಟಿ ಇದ್ದಂತವ್ರು ಕೂಡ MLA MPಗಳೆಲ್ಲ ಆಗ್ತಾರ. ಬರೇ ಬಡವರೆಲ್ಲ ಎಲ್ಲಿ ಎಲ್ಲಿ ಎಲೆಕ್ಷನ್ ನಿಲ್ಲಕ್ಕಾಗ್ತದೆ?
ಎಸ್. ಆಗ್ತಾ ಇಲ್ಲ.
2 ಕೋಟಿ 3 ಕೋಟಿ ಕೊಟ್ರೆ ಬಿ ಫಾರ್ಮ್ ಕೊಡ್ತಾರ.
ಖಂಡಿತ.
ಅದೇ ಸೇಮ್ ಸಮುದಾಯದ. ಬಟ್ ಏನಂತಂತ ಇಲ್ಲಿನ ವ್ಯವಸ್ಥೆ ಏನಂದ್ರೆ, ನನ್ನ ಜಾತಿ ಆತ ಕೋಟಿಗಟ್ಟಲೆ ಇದ್ದಾನ, ಅದನ್ನೇ ಆಗ್ಲಿ ಪರವಾಗಿಲ್ಲ, ಆತ ಎಂತತನ ಆಗ್ಲಿ ಆತನ ಆಗ್ಲಿ ಅಂತಂತಾನ.
ಹಾ.
ಬಟ್ ತಾನ್ಯಾಕೆ ಆಗ್ಬಾರ್ದು ಅಂತ ಬಿಟ್ಟು ಬರೋದಲ್ಲ ಆತಗ.
ಎಸ್ ಎಸ್.
ಇದು ಸಮಸ್ಯೆ.
ಅದು ತಾನ್ಯಾಕೆ ಆಗ್ಲಿ ಅಂತ ನೀವೇನ್ ಹೇಳಿದ್ರಲ್ಲ ಬ್ರದರ್, ಆ ಮನಸ್ಥಿತಿ ಬರ್ಬೇಕಂದ್ರೆ ಯಾವ ರೀತಿ ಬದಲಾವಣೆ ಆಗ್ಬೇಕು ಸಮಾಜದಲ್ಲಿ?
ಭಿನ್ನವಾಗಿ ನೋಡುವಂಥದ್ದು ಕಲಿಬೇಕು. ಈಗ ಭಗತ್ ಸಿಂಗ್ ಹೇಳ್ತಾನೆ ಒಂದ್ ಕಡೆಗೆ, ಶಿಕ್ಷಣ ಅಂದ್ರಪ್ಪ ಅಂದ್ರೆ ಮೇಷ್ಟ್ರು ಹೇಳ್ಕೊಟ್ಟಿರುವಂತಹ ಉತ್ತರಗಳನ್ನ ಬರೆಯೋದಲ್ಲ, ನೀವು ಪ್ರಶ್ನೆ ಮಾಡೋದನ್ನ ಕಲಿಯೋದು.
ಖಂಡಿತ ಖಂಡಿತ.
ಪ್ರಶ್ನೆ ಮಾಡೋದು ಕಲಿಬೇಕು. ಇದ್ಯಾಕೆ ಹಿಂಗ, ಬರೀ ಇವ್ರು ಯಾಕ ಹಿಂಗಾಗ್ತಾರ, ಬರೀ ಇಲ್ಲೆಲ್ಲಿ ಬರೀ ಜಾತಿಯ ದೌರ್ಜನ್ಯಗಳಾಗ್ತಾವ, ಧರ್ಮ ದೌರ್ಜನ್ಯಗಳಾಗ್ತಾವ, ಯಾಕೆ ರಾಜಕಾರಣಿಗಳು ಯಾವಾಗ್ಲೂ ಕೂಡ ಮತ್ತೆ ಜಾತಿ ಮತ್ತೆ ಧರ್ಮನ ಇಟ್ಕೊಂಡ್ಬಿಟ್ಟೆ ಏನೋ ಅಧಿಕಾರಕ್ಕ ಬರ್ತಾರ, ಯಾಕೆ ಸಾಮಾಜಿಕ ಸಮಸ್ಯೆಗಳಾಗಿರ್ಬೋದು, ಎಷ್ಟು ಜನ ಗುಡಿಸ್ಲಾಗಿದ್ದಾರೆ ಇವತ್ತು ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಆಗಲ್ಲ, ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಇವ್ರಿಗೆ ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ಅಂದ್ಬಿಟ್ಟು ಎರಡು ಪಾರ್ಟಿಯವ್ರು ಹೊಡೆದಾಡಲ್ಲ.
ಎಸ್, ಖಂಡಿತ.
ಎಷ್ಟು ಜನರಿಗೆ ಆರೋಗ್ಯ ಕಾಯಿಲೆ ಇದೆ, ಇಲ್ಲಿ ಮಸ್ಕಿಯಲ್ಲಿ ಎಷ್ಟು ಎಕ್ಸ್ರೇ ಇಲ್ಲ, ಸ್ಕ್ಯಾನಿಂಗ್ ಮಿಷಿನ್ಸ್ಗಳಿಲ್ಲ, ಇಲ್ಲಿ ಪ್ರೈವೇಟ್ಗೆ ಹೋಗ್ಬೇಕಾಗತ್ತಾ, ಲ್ಯಾಬ್ ಇಲ್ಲ ಚೆನ್ನಾಗಿರೋದಂತ ಇದನ್ನೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ಇದ್ರ ಮೇಲೆ ಆಗಲ್ಲ ಎಲೆಕ್ಷನ್ಸ್ಗಳು.
ಎಸ್ ಎಸ್
ಕ್ಯಾಸ್ಟ್ ಮತ್ತೆ ರಿಲಿಜನ್ ಮೇಲೆ ಬೇಸ್ ಅಲ್ಲಿ ಆಗ್ತಾವಲ್ಲ, ಅದನ್ನ ಯಾಕೆ ಹಿಂಗೆ ಅಂತ ಅಂದ್ಬಿಟ್ಟು ಹುಡುಗರು ಯೋಚನೆ ಮಾಡೋದ್ ಕಲಿಬೇಕು. ನಾವು ಸಾಮಾಜಿಕ ಸಮಸ್ಯೆಗಳಂತ ಅಂದ್ಬಿಟ್ಟು ಕಾಲೇಜಲ್ಲಿ ಓದ್ತೀವಿ.
ಖಂಡಿತ. ಆ ಮಕ್ಕಳು ಯೋಚನೆ ಮಾಡೋದು ಕಲಿಬೇಕಂದ್ರೆ ಮಕ್ಕಳ ಆಸಕ್ತಿ ಯಾವ ಕಡೆ ಹೋಗ್ಬೇಕು?
ಫಸ್ಟ್ ಆಫ್ ಆಲ್ ಈಗ ಅವರು ಸ್ವಂತವಾಗಿ ಕಲಿಯುವಂಥದ್ದನ್ನ ನಾವು ಪ್ರಚೋದಿಸ್ಬೇಕಂದ್ರೆ ಮತ್ತೆ ಶಾಲಾ ಕಾಲೇಜಲ್ಲಿ ಶಿಕ್ಷಕರು ಹೇಳ್ಕೊಡೋದನ್ನ ಕಲಿಸ್ಬೇಕು ಮೊದ್ಲಿಂದ ಮತ್ತೆ.
ಖಂಡಿತ ಖಂಡಿತ.
ಹೌದಾ? ಈ ಪ್ರೈಮರಿಯಿಂದ ಹೈಸ್ಕೂಲಿಂದ ಮತ್ತೆ PUC ಇಂದ ಅಲ್ಲಿ ಡಿಸ್ಕಷನ್ ಅಲ್ಲಿ ವಾತಾವರಣ ಹೆಂಗ ನೀವು ಸಾಮಾಜೀಕರಣ ಮಾಡ್ತೀವಿ ಮಕ್ಕಳನ್ನ ಹಂಗ್ ಬೆಳಿತಾರೆ. ಈಗ ನಿಮ್ಮ ಸಂಸ್ಥೆಯಲ್ಲಿ ಹುಡುಗರು ತುಂಬಾ ಇದು ವಿಭೂತಿ ಇದು ಹಾಕೊಂಡ್ಬಿಟ್ಟು ತುಂಬಾ ಡಿಸಿಪ್ಲಿನ್ ಆಗಿ ಬಹಳ ಚೆನ್ನಾಗಿದ್ದಾರೆ. ಬೇರೆ ಕಡೆಗೆ ಅಲ್ಲಿದು ಹೆಂಗ್ ವಾತಾವರಣ ಇರುತ್ತೋ ಹಂಗ ಬೆಳಿತಾರೆ. ನೀವು ಕಾಲೇಜುಗಳಲ್ಲಿ ಲೆಕ್ಚರ್ಸ್ಗಳಾಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ನಮ್ಮ ಮಕ್ಕಳನ್ನ ಸ್ವಲ್ಪ ಬೇರೆ ರೀತಿಯಾಗಿ ಸಂವೇದನಾಶೀಲರಾಗಿ ಮಾಡೋಣ, ಯೋಚನೆ ಮಾಡಂಗ್ ಮಾಡೋಣ, ಎಲ್ಲರನ್ನು ಕೂಡ ಪ್ರೀತಿಸಂಗ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಶಿಕ್ಷಕರಿಗೆ ತುಂಬಾ ಕೆಲಸ ಐತೆ.
ಎಸ್.
ಮತ್ತೆ ನಮ್ಮ ಸಮುದಾಯಗಳ ಲೀಡರ್ಗಳು ಇರ್ತಾರಲ್ಲ, ರಾಜಕಾರಣಿಗಳಿಗೂ ಕೂಡ ಅವ್ರಿಗೂ ಕೂಡ ಒಂದು ಪ್ರೀತಿ ಇರ್ಬೇಕು ಜನಗಳ ಮೇಲೆ.
ಹಾ.
ಬರೀ ರಾಜಕಾರಣ ಮಾಡಿ ಎಷ್ಟು ವರ್ಷಗಳ ಕಾಲ ರಾಜಕಾರಣ ಮಾಡ್ಬಿಟ್ಟು ಬದುಕ್ತಾರ್ರಿ?
ಖಂಡಿತ.
60 ವರ್ಷ 70 ವರ್ಷ ಶುಗರ್ ಮತ್ತೆ BP ಬಂದು ಸತ್ತೋಗ್ಬಿಡ್ತಾರೆ. ನಾನ್ ರಾಜಕಾರಣ ಮಾಡೋ ಸಲುವಾಗಿ ಈ ಸಮುದಾಯಗಳಿಗೆ ಯಾಕೆ ಜಗಳ ಹಚ್ಚಿಡ್ಬೇಕು, ಇವ್ರು ಒಂದ್ ಸ್ವಲ್ಪ ಏನಾರ ಮಾಡಮ್ಮ, ಅದ್ರ ಜೊತೆಗೇನೆ ದುಡ್ಡು ಮಾಡ್ಕೊಂತಾರ, ಕಾರ್ ಮಾಡ್ಕೊಂತಾರ, ಅದೆಲ್ಲ ಮಾಡ್ಕೊಂತಾರ, ಅದು ಸೆಕೆಂಡ್ರಿ. ಅದ್ರ ಜೊತೆಗೇನೆ ಇವ್ರಿಗೆ ಸ್ವಲ್ಪ ಸಾಮರಸ್ಯದಿಂದ ಬದುಕೋದನ್ನ ಕಲ್ಸೋದು ಕೂಡ ನನ್ನ ಜವಾಬ್ದಾರಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ನಾಯಕರಿಗೆ, ರಾಜಕಾರಣಿಗಳಿಗೆ ಬರ್ಬೇಕಂತಂದು ನನ್ನ ಒಂದು ಪರ್ಸನಲ್.
ಎಸ್. ಸ್ಟಾರ್ಟಿಂಗ್ ತಾವು ಹೇಳಿದ್ರಿ ಬಸವಣ್ಣನವರು ಹೇಳ್ತಾರೆ ದಯವೇ ಧರ್ಮದ ಮೂಲವೇ. ಹಾಗಾದ್ರೆ ಈಗ ದಯ ಮತ್ತು ಧರ್ಮ ಏನ್ ಹೇಳುತ್ತೆ ಬ್ರದರ್ ಇವತ್ತು ಆಧುನಿಕ ಕಾಲದಲ್ಲಿ?
ಇಲ್ಲ, ತುಂಬಾ ಒಳ್ಳೆ ಕ್ವಶನ್ ಇದು. ನನ್ಗ ಎಲ್ಲಾ ಧರ್ಮಗಳ ಸಾರನು ಕೂಡ ದಯೆ, ದಯೆ, ಕರುಣೆ, ಪ್ರೀತಿ, ಸಾಮರಸ್ಯ, ಸಹೋದರತೆ, ಇವೇ ಎಲ್ಲಾ ಧರ್ಮಗಳು ನೀವು ನೋಡಿರ್ಬೇಕಾದ್ರೆ ಇಷ್ಟಿಷ್ಟು ಧರ್ಮ ಗ್ರಂಥಗಳಿದಾವ.
ಖಂಡಿತ.
ಬೈಬಲ್ ಓದ್ರಿ, ಕುರಾನ್ ಹೋಗ್ಲಿ, ಭಗವದ್ಗೀತೆ ಹೋಗ್ಲಿ, ಸುಮಾರು ಎಲ್ಲ ಓದ್ಲಿ, ಲಾಸ್ಟಿಗೆ ಬರೋದೆ ಪರರನ್ನು ನಿನ್ನಂತೆಯೇ ಪ್ರೀತಿಸಂತನದು. ಅಕ್ಕಪಕ್ಕದವ್ರ ಅಣ್ಣ ತಮ್ಮ ಜೊತೆ ನೋಡಪ್ಪ, ಪ್ರೀತಿಯಿಂದಿರು, ಜಗಳಾಡಕ್ ಹೋಗ್ಬೇಡ, ಕೊಲೆ ಮಾಡಕ್ ಹೋಗ್ಬೇಡ, ಒಬ್ರನ್ನ ತಲೆ ಹೊಡ್ಯಕ್ ಹೋಗ್ಬೇಡ, ಪ್ರೀತಿಯಿಂದಿರು. ಇದು ಇಷ್ಟು ಕಲಿಯಕ ನಾವು ಇಷ್ಟಿಷ್ಟು ಪುಸ್ತಕಗಳನ್ನ ಓದ್ಬೇಕಂತ ಅಗತ್ಯ ಇಲ್ಲ. ಅವರು ಒಂದದ್ರಾಗ ಹೇಳ್ಬಿಟ್ಟಾರ ಅವ್ರು ಸುಮಾರು. ಬಸವಣ್ಣವ್ರು ಹೇಳ್ಯಾರಲ್ರಿ, ದಯೆ ಧರ್ಮದ ಮೂಲ ಅಂತ ಅಂದ್ಬಿಟ್ಟು, ಇದು ಅತಿ ದೊಡ್ಡ ಮೆಸೇಜ್ ಇದು.
ಎಸ್
ಮತ್ತೆ ಈ ಜೀಸಸ್ ಹೇಳ್ತಾರೆ, ಪರರನ್ನು ಏನಂತೆ ಪ್ರೀತಿಸಂತ.
ಎಸ್
ನಾನು ಇಷ್ಟು ಓದಿದ್ರೆ ಬೈಬಲ್ ಓದಂತ ಅಗತ್ಯ ಇಲ್ಲ ನನಗೆ.
ಎಸ್ ಎಸ್
ದಯವೇ ಧರ್ಮದ ಮೂಲ ಅಂದ ತಕ್ಷಣ ಬಸವಣ್ಣವ್ರು ಅದು ಒಂದೇ ಲೈನಾಗ ಹೇಳ್ಬಿಟ್ಟಾರ.
ಎಸ್
ನೀ ದಯವನ್ನು ಕಲ್ತು ಬಿಟ್ರಪ್ಪ, ನಿನ್ಗೆ ಆಟೋಮೆಟಿಕ್ ಆಗಿ ನೀನ್ ಬಸವ ಅಣ್ಣ ಅವರು ಏನ್ ಹೇಳಿದ್ದಾರೆ, ವಚನಗಳಲ್ಲಿ ಏನ್ ಹೇಳಿದ್ರು, ಅವೆಲ್ಲ ಸಾರಗಳ ಪ್ರಕಾರ ಬದುಕ್ತೀನಿ ನೀನು.
S
at least full ಬದುಕಕ್ಕಾಗಲ್ಲ, ಸ್ವಲ್ಪನ ಸ್ವಲ್ಪ ಸ್ವಲ್ಪ ದಯೆ ತೋರ್ಸೋಣಪ್ಪ ಅಂತ ಅಂದ್ಬಿಟ್ಟು. ಅವಾಗ ನೀವು ನೋಡ್ಬೇಕು, ಮನೆಗೆಲ್ಲ ಕೂಡ ಸರ್ ಧರ್ಮ ಮಾಡಮ್ಮ ಅಂತ ಬರ್ತಾ ಇದ್ರು.
ಖಂಡಿತ.
ಧರ್ಮ ಮಾಡಮ್ಮ ಅಂದ್ರೆ ಏನು? ಯಾವ್ದನ್ನ ಧರ್ಮದ ಪಾಠ ಹೇಳ್ಕೊಡ ಅಂತ ಅಂದ್ಬಿಟ್ಟು ಬರ್ತದಲ್ಲ ಅವರು. ಧರ್ಮ ಮಾಡಮ್ಮ ಅಂದ್ರೆ ನನಗೆ ಸಹಾಯ ಮಾಡು, ನನಗೆ ಹಸುವಾಗೈತೆ, ನಾನು ಅಶಕ್ತ ಇದ್ದೀನಿ ಅಂತ ಅಂದ್ಬಿಟ್ಟು.
ಎಸ್ ಎಸ್.
ಧರ್ಮ ಅಂದ್ರೆ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ನೋಡ್ಬೇಕಾಗತ್ತೆ. ಧರ್ಮ ಅಂದ್ರೆ ನಾವು ಧರ್ಮ ಅಂದ ತಕ್ಷಣ ಏನಾಗ್ಬಿಡುತ್ತೆ, ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತ ಅಲ್ಲ. ನಡ್ಕೊಂಡು ಹೋಗ್ತಿರ್ತೆ, ಯಾರೋ ಗೊತ್ತಿಲ್ಲ ಬಿದ್ದಿರ್ತಾನೆ ಪಟ್ನ, ಒಡೆ ಒಡೆ ಬಂದ್ಬಿಟ್ಟು ಎಲ್ರು ಕೂಡ ಆಂಬುಲೆನ್ಸ್ ಕರಿ ಅಂತ ಒಬ್ಬರ ಹತ್ತಾರ, ಒಬ್ಬನ್ ಬಂದ್ಬಿಟ್ಟು ಎತ್ತಾನ, ಅವತ್ತು ನೀರ್ ಕೊಡ್ತಾನ. ಇದು ಧರ್ಮ ಅಂತ. ಧರ್ಮ ಬ್ಲಾಕ್.
ಹಾಗಾದ್ರೆ ನಿಮ್ಮ ದೃಷ್ಟಿಯಲ್ಲಿ ಅಥವಾ ಬಸವೇಶ್ವರ ಅವರ ದೃಷ್ಟಿಯಲ್ಲಿ ಧರ್ಮ ಅಂದ್ರೆ ಕೇವಲ ಜಾತಿಗಳಿಗೆ ಸೀಮಿತವಾಗಿದ್ದಲ್ಲ, ಧರ್ಮ ಅಂದ್ರೆ ಒಳೆತನ ಬಯಸ್ತಕ್ಕಂಥದ್ದು ಅಂತ ನೀವು ಹೇಳ್ತಿದ್ರ.
ಹೌದು,
ಹಾಗಾಗಿ ದೈವೇ ಧರ್ಮದ ಮೂಲವೇ ಎಂಬ ತತ್ವಗಳನ್ನ ಇಂದಿನ ಯುವಕರು ಪಾಲಿಸ್ಬೇಕಂತ ನೀವು ಹೇಳಿದ್ರಿ. ಮತ್ತು ರಾಜಕೀಯವಾದಂತಹ ವಿಚಾರಗಳನ್ನು ಕೂಡ ಇದರಲ್ಲಿ ಪ್ರಸ್ತಾಪ ಆಗಿದೆ. ವಿಶೇಷವಾಗಿ ಈ ರಾಜಕೀಯ ಮತ್ತು ಧರ್ಮ ಇವತ್ತು ಯಾಕೆ ಅವನತಿಯತ್ತ ಸಾಗ್ತಾ ಇದೆ ಅಂದ್ರೆ ಬಲಿಷ್ಠರು ಕನಿಷ್ಠರನ್ನ ಆಳ್ತಾ ಇದ್ದಾರೆ ಎಂಬ ದೃಷ್ಟಿಯಿಂದ ಸಂದೇಶವನ್ನ ನೀಡಿದಿರಿ. ನಿಮ್ಮಲ್ಲಿ ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇವತ್ತಿನ ಕಾಲದಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಯುವಕರ ಒಂದು ಜೀವನ ಶೈಲಿ ಅವನತಿಯ ಸಾಗ್ತಾ ಇದೆ. ಯುವಕರು ಯಾವ ರೀತಿ ತಮ್ಮ ಜೀವನ ಶೈಲಿಯನ್ನು ರೂಢಿಸ್ಕೋಬೇಕು, ಹಂಗಾಗಿ ವಚನಗಳನ್ನ ಉಳಿಸ್ಬೇಕು ಯುವಕರು ಏನ್ ನಿರ್ಧಾರ ಮಾಡಬೇಕಾಗಿ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಬೇಕಾಗಿ ವಿನಂತಿ.
ಸಮಾಜದ ಸಲುವಾಗಿ ಮತ್ತೆ ಈ ದೇಶದಲ್ಲಿ ಸುಮಾರು ನಮ್ಮ ನಾಡಲ್ಲಿ ಶರಣರು, ಸಂತರು, ತುಂಬಾ ತುಂಬಾ ಮಹನೀಯರೆಲ್ಲರೂ ಕೂಡ ತುಂಬಾ ಕೆಲಸಗಳನ್ನ ಮಾಡ್ಬಿಟ್ಟು ನಮ್ಗೊಂದು ದಾರಿನ ಹಾಕೊಟ್ಟು ಹೋಗ್ಯಾರ. ಅವ್ರನ್ನ ಸ್ವಲ್ಪ ಅಬ್ಸರ್ವ್ ಮಾಡೋದು, ಓದೋದು, ಅವ್ರು ಏನ್ ಹೇಳ್ಯಾರ ಅಂತ ಕೇಳಿದ್ರೆ ಸಾಕಾಗೈತೆ.
ಎಸ್, ಖಂಡಿತ
ಸ್ವಲ್ಪ ಜಸ್ಟ್ ಯಾವ್ದು ಬಸವಣ್ಣವರು ಒಂದ್ ಬಗ್ಗೆ ನಾವು ಓದಿದ್ವಿ, ಏನ್ ಹೇಳಕತ್ತಾರ ಬಸವಣ್ಣ, ತನ್ನ ಖಾಲಿ ಟೈಮಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರ ಬಗ್ಗೆ ಸ್ವಲ್ಪ ಓದ್ಬೇಕು, ಕ್ವಶನ್ ಮಾಡ್ಬೇಕು, ಆಸಕ್ತಿ ಬೆಳೆಸ್ಕೋಬೇಕು, ತೀವ್ರತೆ ಇರ್ಬೇಕು, ಅವ್ರಿಗೆ ತಿಳ್ಕೊಬೇಕು, ಏನೋ ಹೊಸ ತಿಳ್ಕೊಬೇಕಂತ ಅಂದ್ಬಿಟ್ಟು ಬರ್ಬೇಕಲ್ಲ, ಹೊಸ ತಿಳ್ಕೊಬೇಕು.
ಖಂಡಿತ ಖಂಡಿತ
ಇದು ವಿವೇಕಾನಂದ್ರ ಏನ್ ಹೇಳಿದ್ರು, ಮತ್ತೆ ಬಸವಣ್ಣವ್ರು ಏನ್ ಹೇಳಿದ್ರು, ಅಂಬೇಡ್ಕರ್ ಅವ್ರ ಬಗ್ಗೆ ಇಷ್ಟೆಲ್ಲ ಡಿಸ್ಕಷನ್ ಇರ್ತಿದೆ, ಏನೇ ಆಗ್ತಿದೆ ಅಂತ ತಿಳ್ಕೊಳ್ಳುವಂತ ಅಭಿರುಚಿಗಳು ಬರ್ಬೇಕು ಫಸ್ಟ್.
ಖಂಡಿತ
ಕ್ಯೂರಿಯಾಸಿಟಿ, ನೀವು ಏನ್ ಕಲ್ಪನೆ ಮತ್ತೆ ಕ್ಯೂರಿಯಾಸಿಟಿ ಐತಲ್ಲ, ಅದು ಶಿಕ್ಷಣದ ದೊಡ್ಡ ಮುಖ್ಯ ಭಾಗ. ಓದೋದ್ ಕಲಿಬೇಕು, ಮತ್ತು ಹೊಸ ವಿಷಯಗಳಂತ ನಿಮ್ಮಂತವ್ರು ಹೇಳಿದಾಗ, ಶಾಲೆಯಲ್ಲಿ ಹೇಳಿದಾಗ ಅಥವಾ ಬೇರೆ ಕಡೆಯಿಂದ ತಿಳ್ಕೊಂಡಾಗ ಅದನ್ನ ಸ್ವಲ್ಪ ತಿಳ್ಕೊಂಡ್ಬಿಟ್ಟು ತಾವು ಸ್ವಂತವಾಗಿ ಯೋಚನೆ ಮಾಡೋದ್ ಕಲ್ತಾಗ ಆ ಯುವಜನರಿಗೆ ತನ್ನ ಬಗ್ಗೆ ತನಗೆ ಅರಿವಾಗತ್ತೆ.
ಖಂಡಿತ.
ಅರಿವೇ ಗುರು ಅಂತ ಅಂದ್ಬಿಟ್ಟು ಹಿರಿಯರು ಹೇಳ್ತಿದ್ರಲ್ಲ, ತನ್ನ ಅರಿವು, ಈ ಬದುಕಿಗೆ ನಾನು ಯಾಕೆ ಬಂದೀನಿ, ಈ ಭೂಮಿ ಮೇಲೆ ಯಾಕೆ ಹುಟ್ಟಿನಿ, ನನ್ನ ಕೆಲಸ ಏನು, ಅದೇ ಅರಿವು ಗುರಿ, ಅರಿವೇ ಗುರು ಅಂತ ಅಂದ್ಬಿಟ್ಟು ಹೇಳಿದ್ದೆ ಅದನ್ನೇ.
ಎಸ್, ಖಂಡಿತ. ಎಸ್, ಖಂಡಿತ.
ನನ್ನ ರೋಲ್ ಏನು, ನನ್ನ ಜವಾಬ್ದಾರಿ ಏನು, ನನ್ನ ಉದ್ದೇಶ ಏನು ಇಲ್ಲಿ, ಇಷ್ಟೇ.
ಎಸ್
ಅದು ತುಂಬಾ ಆಧ್ಯಾತ್ಮಿಕವಾಗಿ ಸಂತತ್ವ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ.
ಎಸ್, ಖಂಡಿತ.
ಆವಾಗ ನೀನು ಕ್ರೈಮ್ ಮಾಡೋದಾಗಿರ್ಬೋದು, ಸುಳ್ಳು ಹೇಳೋದಾಗಿರ್ಬೋದು, ಕೊಲೆ ಮಾಡೋದಾಗಿರ್ಬೋದು, ಇನ್ನೊಂದು ಇನ್ನೊಂದು ಎಲ್ಲ ಆಟೋಮೆಟಿಕ್ ಕಮ್ಮಿ ಆಗ್ತಾ ಹೋಗ್ತಾವ, ಫುಲ್ ಹೋಗ್ತಾವ ಅಂತ ಅಂದ್ಬಿಟ್ಟು ನಾನು ಹೇಳಲ್ಲ, ಬರ್ತಾ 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 ಮೈಲ್ಡ್ ಹಾಕಂತ ಹೋಗ್ತಾ ಸಮಾಜದಲ್ಲಿ.
ಎಸ್ ಎಸ್, ಖಂಡಿತ ಖಂಡಿತ. ಆತ್ಮೀಯ ವೀಕ್ಷಕರೇ, ಇದುವರೆಗೆ ಕೇಳಿದ್ರಲ್ವಾ, ಪ್ರಶಾಂತ್ ದಾನಪ್ಪ ನಿಲೋಗಲ್ ಅವರು ದೈವೇ ಧರ್ಮದ ಮೂಲವೇ ಎಂಬ ಒಂದು ಈ ಒಂದು ಸಾರಾಂಶವನ್ನ, ಈ ಒಂದು ಅದ್ಭುತವಾದ ಸಂದೇಶವನ್ನ ಸಮಾಜಕ್ಕೆ ನೀಡುವುದರ ಜೊತೆಯಾಗಿ ದಯೆ ಎಂದರೇನು, ಧರ್ಮ ಎಂದರೇನು, ಧರ್ಮ ಅಂದರೆ ಕೇವಲ ಜಾತಿಗಳ ನಡುವೆ ಇರ್ತಕ್ಕಂಥದ್ದಲ್ಲ, ಧರ್ಮ ಎಂದರೆ ಒಳೆತನ ಮಾಡುವುದೆಂಬ ಒಂದು ಸಂದೇಶವನ್ನು ಸಾರುವುದರ ಜೊತೆಯಾಗಿ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿದ್ದಕ್ಕಾಗಿ ಅಭಿನಂದನಾ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಒಂದು ವಚನ ಒಂದು ಪುಸ್ತಕದ ಕಾರ್ಯಕ್ರಮದಿಂದ ಅನಂತ ಕೋಟಿ ನಮನಗಳಿಸ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಧನ್ಯವಾದಗಳು.
ಶರಣ ಶರಣಾರ್ಥಿಗಳು ಸರ್, thank you.